ಜಗತ್ತಿನ ಇತಿಹಾಸದೊಳಗೆ ಬುದ್ಧನ ಕಾಲ ತೆಗೆದುಕೊಳ್ಳಿ, ನೀವು ಮಹಾವೀರನ ಕಾಲ ತೆಗೆದುಕೊಳ್ಳಿ, ಜಗತ್ತಿನ ಯಾವುದೇ ಫಿಲಾಸಫಿನ ತೆಗೆದುಕೊಳ್ಳಿ, ನೀವು ವೆಸ್ಟರ್ನ್ ತಾವೋ ಫಿಲಾಸಫಿ ತೆಗೆದುಕೊಳ್ಳಿ, ಡೈಜ್ನಸ್ ಫಿಲಾಸಫಿ ತೆಗೆದುಕೊಳ್ಳಿ, ಎಲ್ಲಿಯೂ ಕೂಡ ಏಕಾಲಕ್ಕೆ ಒಂದೇ ಸ್ಥಳದಲ್ಲಿ ಒಂದೇ ಸಮಯದಲ್ಲಿ ಏಳ್ನೂರ ಎಪ್ಪತ್ತು ಜನ ಎನ್ಲೈಟ್ನ್ ಆಗಿದ್ದು ಸಿಗೋದಿಲ್ಲ. ಎಲ್ಲಕ್ಕಿಂತ ಇಂಪಾರ್ಟೆಂಟು ಜನಸಾಮಾನ್ಯರು, ಕಸ ಹೊಡೆಯುವವರು ಸತ್ಯಕ್ಕ, ಬಟ್ಟೆ ತೊಳೆಯುವಂತಹ ಮಡಿವಾಳ ಮಾಚಯ್ಯ, ಪ್ರತಿನಿತ್ಯ ಚೌರವನ್ನು ಮಾಡುವಂಥ ಹಡಪದ ಅಪ್ಪಣ್ಣ.
ಎಲ್ಲ ಜಾಸ್ತಿ. ಹ್ಮ್ ಹಡಪದಪ್ಪಣ್ಣ.
ಬಸವಣ್ಣವರು ಎಷ್ಟು ಜಾಣರಿದ್ರು ಅಂತಂದ್ರೆ, ಅವಾಗೂ ಇತ್ತು ಬೆಳಿಗ್ಗೆ ಎದ್ದು ಹಡಪದ ಮುಖ ನೋಡಬ ಅಂತ ಇವತ್ತು ಕೆಲವು ಕಡೆ ಇದೆ, ಅದು ಅದು ಮೌಢ್ಯ ಇದೆ.
ಹ್ಮ್
ಆದ್ರೆ ಬಸವಣ್ಣ ಏನ್ ಮಾಡಿದ್ರು ಅಂತಂದ್ರೆ ಹಡಪದ ಅಪ್ಪನ್ನ ಸೆಕ್ರೆಟರಿ ಇಟ್ಕೊಂಡ್ರು ಅವರು. ಅಂದ್ರೆ ಪ್ರಧಾನಮಂತ್ರಿನ ಭೇಟಿ ಆಗ್ಬೇಕಾದ್ರೆ ಫಸ್ಟ್ ನೀವು ಯಾರನ್ನ ಭೇಟಿ ಆಗ್ಬೇಕು?
ಹಾ ಹಡಪದ ಅಪ್ಪಣ್ಣ.
ಹಡಪದ ಅಪ್ಪನ ಭೇಟಿ ಆಗ್ಬೇಕು. ಹಿಂಗೆ ಜಾತಿವಾದವನ್ನ ಬಸವಣ್ಣವ್ರು ಹೊಡೆದು ಹಾಕಿದ್ರು.
ಹಾ
ಈ ಮೇಲು ಕೀಳು ಭಾವವನ್ನು ಬಸವಣ್ಣವ್ರು ಹೊಡೆದು ಹಾಕ್ಲಿಕ್ಕೆ ಕಾರಣ ಇದು. ಆದ್ರೆ ಇವತ್ತೇನಾಗಿದೆ, ಆಳವಾದ ಬಸವ ತತ್ವವನ್ನ ಆಚರಣೆ ಮಾಡದನೆ ಕೇವಲ ಐದು ನಾಲ್ಕು ವಚನ ಹಿಡ್ಕೊಂಡು ಆ ವೇದಕ್ಕೆ ಹೊರೆ ಕಟ್ಟಿವೆ, ಶಾಸ್ತ್ರ ನಿಗಳನಿಕ್ಕಿವೆ, ಆ ತರ್ಕದ ಭಾರವನ್ನೆತ್ತುವೆ ಅಂತ ಹೇಳಿ ಈ ವಚನಗಳದಾವಲ್ಲ, ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ಅದು ಹೇಳಿದ್ರು?
ಹ್ಮ್ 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 ಸಾಂದರ್ಭಿಕವಾದ.